S B I ಗ್ರಾಹಕರಿಗೆ ಭರ್ಜರಿ ಗುಡ್ ನ್ಯೂಸ್. ಸಾಲವನ್ನು ತೆಗೆದುಕೊಳ್ಳಲು ಈಗ ಇನ್ನಷ್ಟು ಸುಲಭ. ಹಣಕಾಸಿನ ಅಗತ್ಯಗಳಿಗಾಗಿ ತಕ್ಷಣ ಹಣದ ಅಗತ್ಯ ಇದ್ದರೆ ಅನೇಕ ಜನರು ಬ್ಯಾಂಕ್ಗಳನ್ನು ನೆನಪಿಸಿಕೊಳ್ತಾರೆ. ಸ್ನೇಹಿತರು ಮತ್ತು ಸಂಬಂಧಿಕರು ಸಮಯಕ್ಕೆ ಸರಿಯಾಗಿ ಹಣವನ್ನು ಹೊಂದಿಸಲಬಹುದು, ಆದರೆ ಇತರರು ಹೆಚ್ಚಿನ ಬಡ್ಡಿದರವನ್ನು ನಿರೀಕ್ಷಿಸಬಹುದು. ಈ ಭಯಗಳೊಂದಿಗೆ ಪ್ರತಿಯೊಬ್ಬರೂ ಕೂಡ ಬ್ಯಾಂಕ್ನಲ್ಲಿ ವೈಯಕ್ತಿಕ ಸಾಲವನ್ನು ತೆಗೆದುಕೊಳ್ಳಲು ಆಸಕ್ತಿ ಹೊಂದಿದ್ದಾರೆ. ನೀವು ಉತ್ತಮ ಕ್ರೆಡಿಟ್ ಸ್ಕೋರ್ ಹೊಂದಿದ್ರೆ ಕನಿಷ್ಠ ದಾಖಲೆಗಳೊಂದಿಗೆ ನಿಮಿಷಗಳಲ್ಲೇ ಸಾಲವನ್ನು ಪಡೆಯಬಹುದು. ನೀವು ವೈಯಕ್ತಿಕ ಸಾಲವನ್ನು ತೆಗೆದುಕೊಳ್ಳುವ ಬಗ್ಗೆ ಯೋಚಿಸ್ತಾ ಇದ್ರೆ ನಿಮಗೆ ಒಳ್ಳೆಯ ಸುದ್ದಿ ಇದೆ. ದೇಶದ ಅತಿದೊಡ್ಡ ಸಾರ್ವಜನಿಕ ವಲಯದ bank State Bank of India ವೈಯಕ್ತಿಕ ಸಾಲಗಳ ಮೇಲೆ ವಿಶೇಷ ಡೀಲ್ಗಳನ್ನು ನೀಡ್ತಾ ಇದೆ. ಇದು ಸಾಲವನ್ನು ಸುಲಭ ಮತ್ತು ಅಗ್ಗವಾಗಿಸುತ್ತೆ. S B I ವಿಶೇಷ ಕೊಡುಗೆಯ ಗಡುವು, ಅರ್ಹತೆ ಹಾಗೆ ನಿಯಮಗಳು ಮತ್ತು ಪ್ರಯೋಜನವನ್ನ ಕಂಡುಹಿಡಿಯೋಣ. ಹಾಗಾದರೆ ಎಸ್ ಬಿ ಐನ ವಿಶೇಷ ಒಪ್ಪಂದ ಏನು? ಎಸ್ ಬಿ ಐನ ಇಪ್ಪತ್ತು ಲಕ್ಷ ರೂಪಾಯಿವರೆಗೆ ವೈಯಕ್ತಿಕ ಸಾಲ ಸಂಸ್ಕರಣಾ ಶುಲ್ಕವನ್ನು ಮನ್ನಾ ಮಾಡ್ತಾ ಇದೆ. ಈ ಕೊಡುಗೆ ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾನ್ಯವಾಗಿರುತ್ತೆ. ಈ ಒಪ್ಪಂದವು ಸಾಲಗಾರರಿಗೆ ದೊಡ್ಡ ಮೊತ್ತದ ಹಣವನ್ನು ಉಳಿಸುತ್ತೆ. ಯಾಕಂದ್ರೆ ವೈಯಕ್ತಿಕ ಸಾಲಗಳಿಗೆ ಸಾಮಾನ್ಯ ಸಂಸ್ಕರಣಾ ಶುಲ್ಕವು ಸಾಲದ ಮೊತ್ತದ ಶೇಕಡ ಒಂದು ಪಾಯಿಂಟ್ ಐದರಷ್ಟಿದೆ. ಹೀಗಾಗಿ ಇತ್ತೀಚಿನ ಕೊಡುಗೆಯೊಂದಿಗೆ ಗ್ರಾಹಕರು ಈ ಮಟ್ಟಿಗೆ ಹಣವನ್ನು ಉಳಿಸಬಹುದು. ಎಸ್ ಬಿ I ಈ ಪ್ರಚಾರವನ್ನ ಫೆಸ್ಟಿವಲ್ ಧಮಾಕ ಅಂತ ಕೂಡ ಕರೆದಿದೆ. ಹಾಗಾದರೆ ಇದಕ್ಕೆ ಯಾರೆಲ್ಲ ಅರ್ಹರಾಗಿದ್ದಾರೆ? ಈ ವಿಶೇಷ ಕೊಡುಗೆಯನ್ನ ಸ್ವೀಕರಿಸಲು ಗ್ರಾಹಕರು ಕೆಲವು ಅರ್ಹತಾ ಮಾನದಂಡಗಳನ್ನು ಪೂರೈಸಬೇಕಾಗುತ್ತೆ. ಈ ಕೊಡುಗೆಯನ್ನ ಪಡೆಯಲು ಪ್ರಯತ್ನಿಸುವ ವ್ಯಕ್ತಿಯ ಕನಿಷ್ಠ ಮಾಸಿಕ ಆದಾಯ ಹದಿನೈದು ಸಾವಿರ ರೂಪಾಯಿ, ಅವರ ವಯಸ್ಸು ಇಪ್ಪತ್ತೊಂದರಿಂದ ಐವತ್ತೆಂಟರ ನಡುವೆ ಇರಬೇಕು. ವ್ಯಕ್ತಿಯ ಕೇಂದ್ರ ಅಥವಾ ರಾಜ್ಯ ಅರೆಕಾಲಿಕ ಸರ್ಕಾರ ಹಾಗೆ ಸಾರ್ವಜನಿಕ ವಲಯದ ಉದ್ಯಮಗಳು, ಕಾರ್ಪೊರೇಟ್ಗಳು ಅಥವಾ ಶಿಕ್ಷಣ ಸಂಸ್ಥೆಗಳಲ್ಲಿ ಉದ್ಯೋಗದಲ್ಲಿರಬೇಕು. ಕನಿಷ್ಠ ಒಂದು ವರ್ಷ ಸೇವೆಯನ್ನು ಪೂರ್ಣಗೊಳಿಸಿರಬೇಕು. ಹಾಗಾದರೆ ಈ ಸಾಲದ ಲಭ್ಯ ಇದೆಯಾ? ಸಾಲದ ಮೊತ್ತವು ಇಪ್ಪತ್ನಾಲ್ಕು ಸಾವಿರದಿಂದ ಇಪ್ಪತ್ತು ಲಕ್ಷದವರೆಗೆ ಅಥವಾ ನಿವ್ವಳ ಮಾಸಿಕ ಆದಾಯದ ಇಪ್ಪತ್ನಾಲ್ಕು ಪಟ್ಟು ಇರುತ್ತೆ. ಹಾಗಾದರೆ ಈ ಸಾಲದ ವೈಶಿಷ್ಟ್ಯತೆ ಏನು? ಈ ಲೋನ್ ಆಫರ್ಗಳು ಹಲವಾರು ಆಕರ್ಷಕ ವೈಶಿಷ್ಟ್ಯಗಳೊಂದಿಗೆ ಕಂಡುಬರುತ್ತೆ. ಕನಿಷ್ಠ ಬಡ್ಡಿ ದರದಲ್ಲಿ ಸಾಲವನ್ನು ಪಡಿಬಹುದು. ಎರಡನೇ ಸಾಲದ ಆಯ್ಕೆಯು ಹೆಚ್ಚುವರಿ ಆರ್ಥಿಕ ಅನುಕೂಲವನ್ನು ಒದಗಿಸುತ್ತೆ. ಕನಿಷ್ಠ ಡಾಕ್ಯುಮೆಂಟೇಶನ್ ಸಾಕು, ಅರ್ಜಿ ಪ್ರಕ್ರಿಯೆ ಸುಲಭ, ಇಪ್ಪತ್ತು ಲಕ್ಷದವರೆಗೆ ಸಾಲ ಸೌಲಭ್ಯ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.